ತಂದೆಯಂತೆಯೇ ಸೇವಾ ಜೀವನಕ್ಕೆ ಒತ್ತು ನೀಡಿದ ಮಗ. ತನ್ನ ತಂದೆಯ 65ನೇ ವರ್ಷದ ಜನ್ಮದಿನದ ನೆನಪಿಗಾಗಿ ದಿವಂಗತ ಕೆಟಿ ಪ್ರಕಾಶ್ ದಾಸಪ್ಪನವರು, ಮಾಜಿ ನಗರಸಭೆ ಅಧ್ಯಕ್ಷರು, ಹಾಸನ ಅವರ ಸ್ಮರಣಾರ್ಥ ಇವರ 65ನೇ ವರ್ಷದ ಜನ್ಮದಿನದ ಅಂಗವಾಗಿ ಅಮಿತ್ ರವರು ದಿನಾಂಕ 18-5-2024 ಶನಿವಾರದಂದು ಹಾಸನ ನಗರದ ಕಸ್ತೂರ್ಬಾ ರಸ್ತೆಯ ಚಿಕ್ಕ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಅನ್ನದಾನವನ್ನು ಏರ್ಪಡಿಸಿದ್ದರು. 18-5-2024 ಶನಿವಾರ ಸಮಯ ಬೆಳಗ್ಗೆ 12:30ಕ್ಕೆ ಅನ್ನದಾನದಲ್ಲಿ ಪಾಲ್ಗೊಂಡ ಸಹಸ್ರಾರು ಜನರು ಸಂತೃಪ್ತರಾದರು. ಇಂದು ಬೆಳಗಿನ ಉಪಹಾರ ವ್ಯವಸ್ಥೆಯನ್ನ ಹಾಸನ ನಗರದ ಹೊರವಲಯದಲ್ಲಿರುವ ಚೈತನ್ಯ ಓಲ್ಡ್ ಏಜ್ ಹೋಂನಲ್ಲಿ ನಡೆಸಿಕೊಟ್ಟರು. ಅಲ್ಲಿನ ಹಿರಿಜೀವಿಗಳು ಆಶೀರ್ವದಿಸಿ ನೂರ್ಕಾಲ ಬಾಳಲು ಹರಸಿದರು. ಶನಿವಾರ ಅಪರಾಹ್ನ ಸ್ಥಳ ಚಿಕ್ಕ ಆಂಜನೇಯ ದೇವಸ್ಥಾನ, ಕಸ್ತೂರ್ಬಾ ರಸ್ತೆ, ಹಾಸನ. ಇಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆಗಮಿಸಿದ ಎಲ್ಲರಿಗೂ ಈ ಮೂಲಕ ಅಮಿತ್ ಕೆಪಿ ಕುಟುಂಬ ವರ್ಗದವರು ಹಾಗೂ ಅಭಿಮಾನಿಗಳು ಕೃತಜ್ಞತೆ ಅರ್ಪಿಸುತ್ತಿದ್ದಾರೆ.
ಮಾನ್ಯ ಕೆ.ಟಿ. ಪ್ರಕಾಶ್ ದಾಸಪ್ಪನವರು ನಮ್ಮ ಎಲ್ಲರ ಹಿರಿಯರಾಗಿದ್ದು ಹಾಗೂ ಮಾರ್ಗದರ್ಶಕರಾಗಿದ್ದರು. ರಾಜಕೀಯ ದಿನಮಾನಗಳಲ್ಲಿ ಅವರು ಭಾಳ ಉನ್ನತ ಸ್ಥಿತಿಯಲ್ಲಿದ್ದರು. ಅವರು DCC ಬ್ಯಾಂಕಿನ ನಿರ್ದೇಶಕರಾಗಿದ್ದರು. ಇವೆಲ್ಲದಕ್ಕಿಂತ ನಗರಸಭಾ ಸದಸ್ಯರಾಗಿ, ನಗರಸಭಾ ಅಧ್ಯಕ್ಷರಾಗಿ ಹಾಗೂ ಎಲ್ಲ ಸೊಸೈಟಿಗಳಲ್ಲಾಗಲಿ ಅಥವಾ ಜನಸಾಮಾನ್ಯರ ಕಷ್ಟ ಸುಖಗಳಾಗಲಿ ಅವರು ಭಾಳ ಸ್ಪಂದಿಸ್ತಾ ಬಂದಿದ್ದರು. ಹಾಗಾಗಿ ಅವ್ರ ನಾಯಕತ್ವ ಗುಣಗಳನ್ನು ನಾವು ಎಷ್ಟೇ ಹೊಗಳಿದ್ರೂ ಸಹ ಸಾಲದು. ಅವರು ನಮ್ಮನ್ನೆಲ್ಲ ಅಗಲಿರೋದು ನಮಗೆ ಭಾಳ ನೋವು ತಂದಿದೆ. ಆದರೂ ಸಹ ಅವರು ಮಾಡಿದ ಒಳ್ಳೆಯ ಕಾರ್ಯಗಳೂ ಸಹ ಇವತ್ತು ಜನಸಾಮಾನ್ಯರಲ್ಲಿ ನಿಂತಿದ್ದು, ಅವರನ್ನೂ ಸಹ ಜನ ಇಂದಿಗೂ ಸಹ ಅವರನ್ನು ಜ್ಞಾಪಿಸ್ಕೊತಾ ಇರೋದಕ್ಕೆ ಇವತ್ತು ಅವ್ರ ಜೊತೆ ಇವಾಗ ಸೇರ್ತೀರಾ ಅಂತ ಜನನ ನೋಡಿದ್ರೆ ಆ ನಿದರ್ಶನ ಕಾಣುತ್ತೆ. ಹಾಗೂ ಈ ಎಲ್ಲ ಕಾರ್ಯಗಳಲ್ಲೂ ಅವರ ಮಗನಾದ ಅಮಿತ್ ಅವರು ಸಹ ಜನಸಾಮಾನ್ಯರ ಸೇವೆ ಮಾಡಬೇಕು ಅಂತ ಅವರೂ ಸಹ ಹೊರಟಿಯಾನೆ. ಅವನಿಗೂ ಸಹ ಮುಂದಿನ ದಿನಗಳಲ್ಲಿ ಅವರ ತಂದೆಯವರ ಸ್ಥಾನಕ್ಕೆ ಏರದಿದ್ದರೂ ಸಹ ಅವರ ಒಳ್ಳೆಯ ಗುಣಗಳನ್ನು ಅವರು ಬೆಳೆಸ್ಕೊಂಡು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ನಾಯಕರಾಗಲಿ ಅಂತ ನಮ್ಮ ಆಶಯ.